ಯಾವುದೇ ಉಪಪಂಗಡ ಆಗಿದ್ರೆ ಕೂಡ ಜಾತಿ ಕಾಲಮಿನಲ್ಲಿ ಹೊಲೆಯರು ಎಂದು ನಮೂದಿಸಬೇಕು ಅಂತ ಕರ್ನಾಟಕ ರಾಜ್ಯ ಛಲವಾದಿ ಸಂಘದ ಪರವಾಗಿ ಒಂದು ತೀರ್ಮಾನಕ್ಕೆ ಬಂದು ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಕೂಡ ಇದೇ ಒಂದು ಸಭೆಗಳನ್ನು ಮಾಡಿ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸ ಆಗಬೇಕು.
ರಾಜ್ಯದಲ್ಲಿ ಈಗ ಜಾತಿ ಗಣತಿಯ ಕಾವು ಜೋರಾಗಿದೆ. ರಾಜ್ಯ ಸರ್ಕಾರದ ಈ ಜಾತಿ ಜನಗಣತಿಯ ಬಗ್ಗೆ ಪರ ವಿರೋಧ ಜೋರಾಗಿದೆ. ಇದರೊಂದಿಗೆ ಕೇಂದ್ರ ಸರ್ಕಾರವೂ ಸಹ ಜಾತಿ ಜನಗಣತಿಗೆ ಆದೇಶ ನೀಡಿರೋದು ಮತ್ತೊಂದು ವಿಶೇಷವಾಗಿದೆ. ಹೀಗಿರುವಾಗ ಕೋಲಾರದಲ್ಲಿ ದಲಿತ ಬಲಗೈ ಸಮುದಾಯದವರು ತಮ್ಮ ಸಂಖ್ಯೆ ಎಷ್ಟಿದೆ ರಾಜ್ಯದಲ್ಲಿ ಅಂತ ತಿಳಿಯುವುದಕ್ಕೆ ಜಾತಿ ಜನಗಣತಿ ಆಗಲೇಬೇಕು ಎಂದಿದ್ದಾರೆ. ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ವತಿಯಿಂದ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಬಗ್ಗೆ ಕೋಲಾರ ಜಿಲ್ಲೆಯಲ್ಲಿ ಬಲಗೈ ಹೊಲೆಯ ಸಮುದಾಯದವರು ಜನಜಾಗೃತಿಯನ್ನ ಮೂಡಿಸುವುದಕ್ಕಾಗಿ ಸ್ವಲ್ಪ ತಡವಾದರೂ ಸಮುದಾಯದ ಹಿರಿಯ ಮುಖಂಡರು ಹಾಗೂ ರಾಜಕೀಯ ನಾಯಕರು ಒಗ್ಗಟ್ಟಾಗಿ ಒಂದು ಕಡೆ ಸೇರಿ ಸಮಾಲೋಚನೆ ಸಭೆಯನ್ನ ನಡೆಸಿದ್ದಾರೆ. ಇದು ಸಮುದಾಯದ ಪ್ರಗತಿಯ ದೃಷ್ಟಿಯಿಂದ ಮತ್ತು ಸಮುದಾಯದವರ ಭವಿಷ್ಯದ ಹಿತದೃಷ್ಟಿಯಿಂದ ಬಹಳ ಅತ್ಯವಶ್ಯಕವಾದ ಅನಿವಾರ್ಯವಾದ ಸಭೆಯಾಗಿತ್ತು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಎಲ್ಲ ಬಲಗೈ ಸಮುದಾಯದವರು ಜಾತಿ ಕಾಲಮಿನಲ್ಲಿ ಹೊಲೆಯರು ಅಂತ ನಮೂದಿಸಲು ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಅದಕ್ಕಾಗಿ ದಲಿತ ಮುಖಂಡ ಸತೀಶ್ ರಾಜಣ್ಣ ಅವರ ನೇತೃತ್ವದಲ್ಲಿ ನೂತನ ಜಿಲ್ಲಾ ಸಮಿತಿಯನ್ನ ರಚನೆ ಮಾಡಲಾಯಿತು. ಅಲ್ಲದೆ ಈ ವಿಚಾರವನ್ನ ಕೋಲಾರ ಜಿಲ್ಲೆಯ ಪ್ರತಿ ತಾಲೂಕು ಮಟ್ಟದ ಸಭೆಗಳನ್ನ ಮಾಡಿ ಪ್ರಚಾರ ಮಾಡಿ ಜಾಗೃತಿ ಮೂಡಿಸಲು ತೀರ್ಮಾನಿಸಲಾಯಿತು. ಈ ಸಭೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಛಲವಾದಿ ಮಹಾಸಭಾ ಮುಖಂಡ ಸತೀಶ್ ರಾಜಣ್ಣ ಧನ್ಯವಾದಗಳನ್ನು ತಿಳಿಸಿದರು.
ಯಾವುದೇ ಉಪಪಂಗಡ ಆಗಿದ್ರೆ ಕೂಡ ಜಾತಿ ಕಾಲಮಿನಲ್ಲಿ ಹೊಲೆಯರು ಎಂದು ನಮೂದಿಸಬೇಕು ಅಂತ ಇಡೀ ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಎಲ್ಲ ರಾಜಕೀಯೇತರವಾಗಿ ಪಕ್ಷಾತೀತವಾಗಿ ಮುಖಂಡರು ಒಂದು ಒಗ್ಗಟ್ಟಾಗಿ ಸೇರಿ ಈ ಒಂದು ಸಭೆಯನ್ನು ಮಾಡಿ ಒಂದು ಘೋಷಣೆಯನ್ನು, ಅಂಗೀಕಾರವನ್ನು ಮಾಡಿ ಘೋಷಣೆಯನ್ನು ಮಾಡಿರ್ತಾರೆ. ಕರ್ನಾಟಕ ರಾಜ್ಯ ಛಲವಾದಿ ಸಂಘದ ಪರವಾಗಿ ಒಂದು ತೀರ್ಮಾನಕ್ಕೆ ಬಂದು ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಕೂಡ ಇದೇ ಒಂದು ಸಭೆಗಳನ್ನು ಮಾಡಿ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸ ಆಗಬೇಕು. ಮತ್ತು ಮನೆ ಮನೆಗೆ ಏನು ಭೇಟಿ ಕೊಡ್ತಾರೆ ಆ ಸಂದರ್ಭದಲ್ಲಿ ಯಾವ ರೀತಿ ಅವ್ರ ಜೊತೆ ನಾವು ನಮ್ಮ ಜಾತಿಯನ್ನಾಗಲಿ ನಮ್ಮ ಸಮುದಾಯದ ಸಂಖ್ಯೆಯನ್ನಾಗಲಿ ನಮೂದಿಸಬೇಕು ಅಂತ ಈ ಒಂದು ಸಭೆ ಮುಖಾಂತರ ಕೋಲಾರ ಜಿಲ್ಲಾ ಎಲ್ಲ ಮುಖಂಡರುಗಳು ಕೂಡ ತೀರ್ಮಾನಕ್ಕೆ ಬಂದಿದ್ದೇವೆ.
ಇದೇ ವೇಳೆ ಮಾತನಾಡಿದ ಸತೀಶ್ ರಾಜಣ್ಣ ಅವರು, ಕಾಶ್ಮೀರದಲ್ಲಿ ಹಲವು ಅಮಾಯಕರು ಉಗ್ರರ ದಾಳಿಗೆ ಬಲಿಯಾಗಿದ್ದಾರೆ. ಆದ್ದರಿಂದ ಇನ್ಮುಂದೆ ಜಾತಿಗಾಗಿ ಕಿತ್ತಾಡದೆ ದೇಶಕ್ಕಾಗಿ ಹೋರಾಡೋಣ, ರಾಷ್ಟ್ರೀಯವಾದಿಯಾಗೋಣ, ದೇಶ ಪ್ರೇಮಿಯಾಗೋಣ. ಮೇ ಐದರಂದು ರಾಜ್ಯ ಸರ್ಕಾರ ಆದೇಶಿಸಿರುವ ಜಾತಿ ಜನಗಣತಿಯ ಲೆಕ್ಕಾಚಾರಕ್ಕೆ ನಮ್ಮ ಕೋಲಾರದ ದಲಿತ ಸಮುದಾಯದ ಬಲಗೈ ಹೊಲೆಯರ ಬೆಂಬಲವಿದೆ. ಆದರೆ ನಮ್ಮನ್ನ ಕೇವಲ ಅರವತ್ತು ಪರ್ಸೆಂಟ್ ತೋರಿಸಲಾಗಿದೆ ಹಾಗೂ ನಮ್ಮಲ್ಲಿ ಬರುವ ಎಲ್ಲ ಉಪಜಾತಿಗಳು ಸಹ ಹೊಲೆಯ ಹೆಸರಿನ ಅಡಿಯಲ್ಲೇ ಬರಬೇಕು.
ಇದಕ್ಕೆ ನಮ್ಮೆಲ್ಲರ ಒಪ್ಪಿಗೆ ಇದೆ. ಯಾಕಂದರೆ ರಾಜ್ಯದಲ್ಲಿ ಹೊಲೆಯರ ಸಂಖ್ಯೆಯೇ ಹೆಚ್ಚಾಗಿದ್ದು ಅದು ಎಷ್ಟು ಎಂದು ನಿಖರವಾಗಿ ತಿಳಿಬೇಕು ಹಾಗೂ ದಲಿತ ಸಮುದಾಯದವರೆಲ್ಲರೂ ಈ ವಿಷಯದಲ್ಲಿ ಒಗ್ಗಟ್ಟಾಗಿರಬೇಕು. ಆದರೆ ಸಚಿವ ಎಚ್ ಸಿ ಮಹದೇವಪ್ಪ ಅವರು ದಲಿತ ಬಲಗೈ ಸಮುದಾಯವನ್ನು ತುಳಿಯಲು, ಕಡೆಗಣಿಸಲು ನೋಡ್ತಿದ್ದಾರೆ. ಅವರನ್ನ ಬೆಳೆಯಲು ಬಿಡಬಾರದು ಎಂಬ ಉದ್ದೇಶವನ್ನು ಹೊಂದಿದ್ದಾರೆ. ಆದರೆ ಇದು ಸಾಧ್ಯವಿಲ್ಲ. ಬಲಗೈ ಸಮುದಾಯದವರಾದ ನಾವು ರಾಜಕೀಯವಾಗಿ ಮುಂದೆ ಬರಬೇಕು. ಆದ್ದರಿಂದ ಈ ಜಾತಿ ಜನಗಣತಿ ಅವಶ್ಯಕವಾಗಿದೆ. ಇದಕ್ಕಾಗಿ ನಾವೆಲ್ಲರೂ ಸಭೆ ಸೇರಿ ಒಪ್ಪಿಗೆ ಸೂಚಿಸಿದ್ದೇವೆ ಎಂದರು.
ಅಮಾಯಕ ಅಲ್ಲಿ ಏನು ವಿಚಾರಣೆ ಗೊತ್ತಿಲ್ಲದಿರ್ತಕ್ಕಂಥ ಸುಮಾರು ಮೂವತ್ತಕ್ಕೂ ಇಪ್ಪತ್ತೊಂಬತ್ತು ಮೂವತ್ತಕ್ಕೂ ಹೆಚ್ಚಿನ ಅಮಾಯಕರ ಒಂದು ಪ್ರವಾಸಿಗರ ಒಂದು ಹತ್ಯೆ ಆಗಿದೆ, ಕಗ್ಗೊಲೆ ಆಗಿದೆ. ಈ ಕಗ್ಗೊಲೆಯ ಸಮಯದಲ್ಲಿ ನಮಗೆ ನೆನಪು ಬರ್ತಾ ಇರೋದು ಅಲ್ಲಿ ನಮ್ಗೆ ಯಾವುದೇ ಜಾತಿ, ಜನಾಂಗ, ರಾಜ್ಯ ಜ್ಞಾಪನೆ ಬರ್ತಾ ಇಲ್ಲ, ನಮ್ಮ ದೇಶ ಜ್ಞಾಪನೆ ಬರ್ತಾ ಇದೆ. ನಮ್ಮ ದೇಶದ ದೇಶ ಪ್ರೇಮ, ರಾಷ್ಟ್ರ ಪ್ರೇಮ ಇವತ್ತು ಪ್ರತಿಯೊಬ್ಬರಲ್ಲೂ ಉಕ್ಕಿ ಹರಿತಾ ಇದೆ. ನಾವೇ ನಮ್ಮ ಮನೆಯಲ್ಲಿ ಸಾವಾಗಿರೋ ರೀತಿಯಲ್ಲಿ ಇವತ್ತು ನಾವು ಪ್ರತಿಬಿಂಬಿಸ್ತಾ ಇದ್ದೀರಿ. ಅದರಿಂದ ಕೇವಲ ಮೀಸಲಾತಿಗೋಸ್ಕರ ನಾವು ಒಡೆದೋದನ್ನು ಬಿಟ್ಟು ನಮ್ಮ ಸಂಖ್ಯೆ ಏನಿದೆ, ಡಿಪ್ರೆಸ್ಡ್ ಕ್ಲಾಸಸ್ ಏನಿದ್ದೀರಿ, ಶೋಷಿತ ವರ್ಗಗಳೇನಿದ್ದೀರಿ, ನಿಜವಾಗ್ಲೂ ಯಾರಿಗೂ ಅನ್ಯಾಯ ಆಗಿದೆ ಅವರಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ನಮ್ಗೆ ಯಾವುದೇ ರೀತಿ ವಲಯ ಸಮುದಾಯದ ಯಾವುದೇ ಮುಖಂಡರಿಗಾಗಲಿ ಜನರಿಗಾಗಲಿ ಒಂದು ಅಭ್ಯಂತರ ಇಲ್ಲ, ನಮಗೆ ನೋವಿಲ್ಲ. ಆದರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿದ್ದೀರಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರು ಮೀಸಲಾತಿನ ಕ್ಲೈಮ್ ಮಾಡೋದನ್ನು ನಾವು ಸಹಿಸೋದಿಲ್ಲ.